ನಮಸ್ಕಾರ ಸ್ನೇಹಿತರೆ, ರೇಸಿಗೆ ಬಿದ್ದವರಂತೆ ಓಡ್ತಿರೋ ಇವತ್ತಿನ ಲೈಫ್ ಸ್ಟೈಲ್ನಲ್ಲಿ ನಿದ್ದೆ ಮನುಷ್ಯನ ದೊಡ್ಡ ಪ್ರಾಬ್ಲಮ್ ಆಗಿದೆ. ಅದರಲ್ಲೂ ಮಲಗಿದ ತಕ್ಷಣ ನಿದ್ದೆ ಮಾಡೋಕ್ಕಾಗದೇ ಇರೋದು, ಕ್ವಾಲಿಟಿ ನಿದ್ದೆ ಮಾಡದೇ ಇರೋದು ದೊಡ್ಡ ಚಾಲೆಂಜ್ ಆಗಿದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ನಿದ್ದೆ ಮಾಡೋದು ಹೇಗೆ ಅಂತ ಹೇಳೋಕೆ ಇವತ್ತು ಸಿಕ್ಕಾಪಟ್ಟೆ ಚಾನಲ್ಸ್ ಇವೆ, ಸಿಕ್ಕಾಪಟ್ಟೆ ಪುಸ್ತಕಗಳು ಬಂದಿವೆ, ಕೋಚಿಂಗ್ ಎಲ್ಲ ಸಿಗುತ್ತೆ, ಆನ್ಲೈನ್ ಇನ್ಫ್ಲೂಯೆನ್ಸರ್ಸ್ ಕೂಡ ಇದ್ದಾರೆ, ಇವರಿಗೆ ಸ್ಲೀಪ್ ಮ್ಯಾಕ್ಸರ್ಸ್ ಅಂತ ಕರೀತಾರೆ. ಮತ್ತೊಂದು ಆತಂಕಕಾರಿ ವಿಚಾರ ಅಂದರೆ ನಿದ್ದೆ ಮಾಡೋಕೆ ನೆರವಾಗೋ ಉಪಕರಣಗಳ ಮಾರ್ಕೆಟ್. ಭಾರತದ ಸ್ಲೀಪ್ ಏಡ್ ಮಾರ್ಕೆಟ್ನ ಆದಾಯ ಈ ವರ್ಷ ಬರೋಬ್ಬರಿ ಇನ್ನೂರ ಮೂವತ್ತೆರಡು ಕೋಟಿ ಆಗಿದೆಯಂತೆ. ಅಂದರೆ ನಿದ್ದೆ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಬಹಳ ನಿದ್ದೆ ಮಾಡಬೇಕು ಅಂತ ಮಲಗಿದ್ರೂ ಬೇಗ ನಿದ್ದೆ ಬರೋದಿಲ್ಲ ಅನ್ನೋದು ತುಂಬ ಜನರ ಕೊರಗು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಯಾಕೆ ಕೆಲವೊಬ್ಬರಿಗೆ ಬೇಗ ನಿದ್ದೆ ಮಾಡೋಕ್ಕಾಗಲ್ಲ, ಮಲಗಿದ ತಕ್ಷಣ ಎಷ್ಟು ಟೈಮ್ನಲ್ಲಿ ನಿದ್ದೆಗೆ ಹೋದರೆ ಬೆಟರ್, ಗುಡ್, ಮಲಗಿದ ತಕ್ಷಣ ನಿದ್ದೆಗೆ ಜಾರೋದು ಹೇಗೆ, ಬೇಗ ನಿದ್ದೆಗೆ ಹೋಗೋಕೆ ಯಾವ್ಯಾವ ಟ್ರಿಕ್ಸನ್ನು ಫಾಲೋ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. Sleep Onset Latency. ಭಾರತೀಯರಿಗೆ ನಿದ್ದೆ ಹತ್ತೋದು ಲೇಟ್. ಸ್ನೇಹಿತರೆ, ನಿದ್ದೆ ಅನ್ನೋದು ಒಬ್ಬ ವ್ಯಕ್ತಿ ಶ್ರೀಮಂತನ, ಬಡವನ, ಆತನ ಚರ್ಮದ ಬಣ್ಣ ಯಾವುದು, ಯಾವುದೇ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಮಾನವಾಗಿ ಸಿಗುವಂತಹ ದೊಡ್ಡ ಸಂಪತ್ತು, ಲಕ್ಸುರಿ. ಮನುಷ್ಯ ಹೆಲ್ದಿಯಾಗಿ ಇರಬೇಕು ಅಂದರೆ ಡಯಟ್, ಫಿಟ್ನೆಸ್ ಜೊತೆಗೆ ನಿದ್ದೆ ಕೂಡ ಇಂಪಾರ್ಟೆಂಟ್. ಎಷ್ಟು ನಿದ್ದೆ ಮಾಡಬೇಕು ಅನ್ನೋ ನಮ್ಮ ಈ ಹಳೆಯ ವಿಡಿಯೋ ನೋಡಿದ್ರೆ ನಿಮಗೆ ನಿದ್ದೆ ಬಗ್ಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ನಿದ್ದೆ ಮಾಡುವಾಗ ನಮ್ಮ ದೇಹದಲ್ಲಿ ಏನು ನಡೆಯುತ್ತೆ ಅಂತ ಸೈಂಟಿಫಿಕ್ ಆಗಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ದೀವಿ. ಆದರೆ ಕೆಲವೊಮ್ಮೆ ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಬೇಗ ನಿದ್ದೆ ಬರೋದಿಲ್ಲ. ನೀವು ನೋಡಿರ್ಬೋದು, ಕೆಲವೊಬ್ಬರು ಮಲಗಿ ಎರಡು ಮೂರು ನಿಮಿಷಗಳಲ್ಲೇ ಗೊರಕೆ ಹೊಡೆಯೋಕೆ ಶುರು ಮಾಡಿರ್ತಾರೆ. ಇನ್ನು ಕೆಲವರು ಹಾಸಿಗೆ ಮೇಲೆ ಹೊರಗಿ ಎರಡು ಮೂರು ಗಂಟೆ ಆದರೂ ನಿದ್ದೆ ಬರದೆ ಆ ಕಡೆ ಈ ಕಡೆ ಒದ್ದಾಡ್ತಿರ್ತಾರೆ. ಲಾಸ್ಟಿಗೆ ಎದ್ದು ಓಡ್ಬಂದು ಹೊರಗಡೆ ಬಂದು ಮತ್ತೆ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾರೆ, ಅಥವಾ ಸ್ವಲ್ಪ ಓಡಾಡ್ಬಿಟ್ಟು ಮತ್ತೆ ಮಲಗೋಣ ಅಂತ ಬಂದಿರ್ತಾರೆ. ಆದರೆ ಸ್ಲೀಪ್ ಸೈನ್ಸ್ ಪ್ರಕಾರ ಮಲಗಿದ ತಕ್ಷಣ ಗೊರಕೆ ಹೊಡೆಯೋಕೆ ಶುರು ಮಾಡ್ತಾರಲ್ಲ, ಅದು ಮತ್ತೆ ಗಂಟೆಗಟ್ಟಲೆ ಆದರೂ ನಿದ್ದೆ ಬರಲ್ಲ. ಅವೆರಡೂ ಕೂಡ ಒಳ್ಳೆಯದಲ್ಲ. ಯಾವುದೇ ವ್ಯಕ್ತಿ ಎಚ್ಚರದ ಸ್ಥಿತಿಯಿಂದ ನಿದ್ರೆಗೆ ಹೋಗೋ ಸಮಯವನ್ನು ಸ್ಲೀಪ್ ಸೈನ್ಸ್ನಲ್ಲಿ Sleep Onset Latency ಅಂತ ಕರೀತಾರೆ. ಸಾಮಾನ್ಯವಾಗಿ ಈ ಎಸ್ ಒ ಎಲ್ ಹತ್ತರಿಂದ ಇಪ್ಪತ್ತು ನಿಮಿಷ ಇದ್ದರೆ ಐಡಿಯಲ್. ಅಂದರೆ ಒಬ್ಬ ವ್ಯಕ್ತಿ ಮಲಗಿದ ಹತ್ತು ಹನ್ನೆರಡು ನಿಮಿಷಗಳಲ್ಲಿ ನಿದ್ರೆಗೆ ಜಾರಿದ್ರೆ ಓಕೆ. ಆದರೆ ದುರದೃಷ್ಟವಶಾತ್ ಒಂದು ವರದಿ ಪ್ರಕಾರ ಭಾರತೀಯರ ಸರಾಸರಿ Sleep Onset Latency ನಲವತ್ತೆರಡು ನಿಮಿಷ ಇದೆ. ಭಾರತದಲ್ಲಿ ನಾಲ್ಕು ಜನರಲ್ಲೊಬ್ರು ನಿದ್ರೆನೇ ಬರಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಬೇಗ ಮಲಗ್ತಾ ಇದ್ದಾರೆ, ಮಲಗಿ ಎರಡು ಮೂರು ನಿಮಿಷ ಐದು ನಿಮಿಷದೊಳಗಡೆ ಗೊರಕೆ ಹೊಡೆಯೋಕೆ ಶುರು ಮಾಡಿದ್ದಾರೆ ಅಂದರೆ ಅವರು ಸ್ಲೀಪ್ ಡಿಪ್ರೈವ್ಡ್, ಅಂದರೆ ಅವರು ಓವರ್ ಆಲ್ ಆಗಿ ನಿದ್ದೆನ ಕರೆಕ್ಟಾಗಿ ಮಾಡ್ತಿಲ್ಲ, ಕೊರತೆಲಿ ಒದ್ದಾಡ್ತಿದ್ದಾರೆ, ಹಪ ಹಪಿಸ್ತಾ ಇದೆ ದೇಹ ನಿದ್ದೆ ಮಾಡೋಕೆ, ಬಾಕಿ ಇರೋ ನಿದ್ದೆಯನ್ನು ಚುಕ್ತಾ ಮಾಡೋಕೆ ದೇಹ ಬೇಗ ನಿದ್ದೆಗೆ ಜಾರ್ತಾ ಇದೆ ಅಂತ ಅರ್ಥ.
ಒಂದು ವೇಳೆ ಮಲಗಿ ಮೂವತ್ತು ನಿಮಿಷ ಆದರೂ ನಿದ್ದೆ ಬರ್ತಿಲ್ಲ ಅಂದರೆ ಎನ್ಸೋಮ್ನಿಯಾದಂತಹ ನಿದ್ದೆಯ ಸಮಸ್ಯೆಗಳನ್ನು ಫೇಸ್ ಮಾಡ್ತಿದ್ದಾರೆ ಅಂತ ಅರ್ಥ. ಹಾಗಿದ್ರೆ ಈ ಥರ ಯಾಕಾಗತ್ತೆ, ಯಾಕೆ ಬೇಗ ನಿದ್ದೆ ಬರಲ್ಲ ಅಂತ ಕೇಳಿದ್ರೆ, ನಾವು ನಿದ್ದೆ ಬಗೆಗಿನ ಈ ಹಳೆ ವಿಡಿಯೋದಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಬಟ್ ಮತ್ತೆ ಸಿಂಪಲ್ ಆಗಿ ಇನ್ನೊಂದ್ಸಲ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ದೇಹ ತನ್ನದೇ ಆದ ಒಂದು ಬಯಾಲಜಿಕಲ್ ಟೈಮನ್ನು ಫಾಲೋ ಮಾಡ್ತಿರುತ್ತೆ. ಇದನ್ನು Circadian Rhythm ಅಂತ ಕರೀತಾರೆ. ಇದು ಟೈಮ್ಗೆ ಸರಿಯಾಗಿ Melatonin ಹಾರ್ಮೋನ್ ಉತ್ಪತ್ತಿ ಮಾಡೋ ಮೂಲಕ ನಾವು ಯಾವ್ಯಾವಾಗ ನಿದ್ದೆ ಮಾಡಬೇಕು, ಯಾವಾಗ ಎಚ್ಚರ ಇರಬೇಕು ಅಂತ ಡಿಸೈಡ್ ಮಾಡ್ತಾ ಇರುತ್ತೆ. ಆದರೆ ಟೀ ಕಾಫಿಯಿಂದ ಸಿಗೋ Caffeine, ನಿಕೋಟಿನ್ ಕೆಮಿಕಲ್ಗಳು ಹಾಗೂ ದೀರ್ಘ ಸಮಯ ಸ್ಕ್ರೀನ್, ಯಾವುದಾದ್ರೂ ಸ್ಕ್ರೀನನ್ನು ನೋಡ್ತಾ ಇರೋದ್ರಿಂದ, ಮೊಬೈಲೋ ಟಿ ವಿನೋ Laptop ಸ್ಕ್ರೀನ್ಗಳನ್ನು ನೋಡ್ತಾನೆ ಇರೋದ್ರಿಂದ, ಬ್ಲೂ ಲೈಟ್ಗೆ ಎಕ್ಸ್ಪೋಸ್ ಆಗೋದ್ರಿಂದ, ಹಾಗೆ ಅಡ್ಡಾದಿಡ್ಡಿ Sleeping Pattern ಗಳು, ಮಧ್ಯಾಹ್ನ ಸ್ವಲ್ಪ ಮಲಗದ, ಬೆಳಗ್ಗೆ ಲೇಟ್ ಆಗಿದ್ದ, ಒಂದು ದಿವಸ ರಾತ್ರಿ ಲೇಟ್ ಮಲಗದ, ಒಂದು ದಿವಸ ಬೇಗ ಮಲಗದ, ಈ ರೀತಿ ಎಲ್ಲ ಕೆಟ್ಟ ನಿದ್ದೆಯ ಅಭ್ಯಾಸಗಳಿಂದಲೂ ಕೂಡ ನಿದ್ದೆಯ ಸೈಕಲ್, ಈ Circadian Rhythm ಹಾಳಾಗಿ ಹೋಗುತ್ತೆ. ಮತ್ತೆ Sleep ಲೆಟೆನ್ಸಿಯನ್ನು ಸರಿ ಮಾಡ್ಕೊಳ್ಳೋದು ಹೇಗೆ, ಮಲಗಿದ ಹತ್ತಿಪ್ಪತ್ತು ನಿಮಿಷಗಳಲ್ಲಿ ನಿದ್ರೆಗೆ ಜಾರೋದು ಹೇಗೆ? ಅದಕ್ಕೆ Circadian Rhythm ಅನ್ನು, ಅಂದರೆ ನಮ್ಮ ದೇಹದ ಬಯಾಲಜಿಕಲ್ ಕ್ಲಾಕನ್ನು ರೀಸೆಟ್ ಮಾಡ್ಕೋಬೇಕು. ರೆಗ್ಯುಲರ್ Sleep Pattern ನ ಫಾಲೋ ಮಾಡಬೇಕು. ಪ್ರತಿದಿನ ನಿದ್ದೆಗೂ ಮುನ್ನ ಅರ್ಧ ಗಂಟೆ ಪುಸ್ತಕ ಓದೋದು ಅಥವಾ ಯಾವುದಾದ್ರೂ ಕಾಮ್ ಮ್ಯೂಸಿಕನ್ನು ಕೇಳೋದು ಮಾಡಿ ನಿಮ್ಮ ದೇಹಕ್ಕೆ ನಿದ್ದೆ ಮಾಡೋ ಸಮಯ ಅಂತ ಪ್ರಾಕ್ಟೀಸ್ ಮಾಡಬೇಕು. ಮೆಡಿಟೇಷನ್ ಮಾಡ್ಬೋದು. ನಿದ್ದೆ ಮಾಡೋಕೆ ಒಂದು ಗಂಟೆ ಮುಂಚೆ ಯಾವುದೇ ಮೊಬೈಲ್, ಟಿ ವಿ ಸೇರಿದ ಹಾಗೆ ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸನ್ನು ಯೂಸ್ ಮಾಡಬೇಡಿ, ಸ್ಕ್ರೀನ್ ನೋಡಬೇಡಿ. ಯಾಕಂದರೆ ಈ ಸ್ಕ್ರೀನ್ಗಳಲ್ಲಿರೋ ಬ್ಲೂ ಲೈಟ್ Melatonin ಉತ್ಪತ್ತಿಯನ್ನು ಕಮ್ಮಿ ಮಾಡುತ್ತೆ. ಜೊತೆಗೆ ನಿಮ್ಮ ರೂಮ್ ತಂಪಾಗಿ, ಡಾರ್ಕ್ ಆಗಿ, ಶಾಂತವಾಗಿರುವಂತೆ ನೋಡ್ಕೊಳ್ಳುತ್ತೆ. ಡಾರ್ಕ್ ಮೋಡ್ ಯೂಸ್ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ, ಬಟ್ ಸ್ಟಿಲ್ ಡಾರ್ಕ್ ಮೋಡ್ ಕೂಡ ಒಂದಷ್ಟು ಲೈಟನ್ನು ಕಣ್ಣಿಗೆ ಥ್ರೋ ಮಾಡ್ತಿರುತ್ತೆ. ಅದರಿಂದ ಓಕೆ, ನಿಮಗೆ ಏನನ್ಸುತ್ತೆ, ಇದನ್ನು ಬ್ಲೂ ಲೈಟ್ ಇಲ್ವಲ್ಲ, ಡಾರ್ಕ್ ಮೋಡ್ ಅಲ್ವಾ, ಯೂಸ್ ಮಾಡೋಣ ಅಂತ ಇನ್ನೂ Phone ಜಾಸ್ತಿ ಯೂಸ್ ಮಾಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಡಾರ್ಕ್ ಮೋಡ್ ಸಂಜೆ ಮಾತ್ರ ಅಲ್ಲ, ಹೋಲ್ ಯಾವಾಗಲೂ ಡಾರ್ಕ್ ಮೋಡಲ್ಲೇ ಹೋಲ್ ಟೈಮ್ ನಿಮ್ಮ ಫೋನನ್ನು ಇಟ್ಕೊಂಡ್ರೆ ಇನ್ನೂ ವಂಡರ್ಫುಲ್. ಸಂಜೆ ಆಗ್ತಿದ್ದ ಹಾಗೆ ನಿಮ್ಮ ಫೋನ್ನಲ್ಲಿ ನೀವು ಆ್ಯಪ್ ಲಿಮಿಟರ್ಗಳನ್ನು ಸೆಟ್ ಮಾಡ್ಬೋದು. ಉದಾಹರಣೆಗೆ ನನ್ನ ಫೋನಲ್ಲಿ ನಾನು ಮೋಡ್ಸ್ನ ಇಟ್ಕೊಂಡಿರ್ತೀನಿ. ಮೋಡ್ಸ್ ಇದೆ ಫೋನಲ್ಲಿ, morning mode, evening mode, night mode, sleep mode ಅಂತೆಲ್ಲ. ಆಯಾ ಟೈಮಿಗೆ ತಕ್ಕಂತೆ ಅದು ಅದ್ರ ಪಾಡಿಗೆ ಅದು ಆಕ್ಟಿವೇಟ್ ಆಗೋ ರೀತಿ ಸೆಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ಈವ್ನಿಂಗ್ ಮೋಡ್ ಅಂತ ಅನ್ಕೊಳ್ಳೋಣ. ಸಂಜೆ ಒಂದು ಏಳು ಗಂಟೆಗೆ ಇದು ಆನ್ ಆಗುತ್ತೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಆಲ್ರೆಡಿ ನನ್ನ Phone ಡಾರ್ಕ್ ಮೋಡ್ನಲ್ಲೇ ಇರುತ್ತೆ ಯಾವಾಗಲೂ three sixty five days twenty four seven. ಆದರೆ ಈ ನೈಟ್ ಮೋಡ್ ಆನ್ ಆದಾಗ ವಿಶೇಷವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಫೋನ್ನಲ್ಲಿ ಕೆಲಸಕ್ಕೆ ಬೇಕಾದ ಅತ್ಯವಶ್ಯಕ ಆ್ಯಪ್ಗಳು ಬಿಟ್ಟು ಹಾಗೂ ಇ ಬುಕ್ ರೀಡರ್, ಕಿಂಡಲ್ ಇತ್ಯಾದಿ ಆ ರೀತಿ ಜ್ಞಾನಾರ್ಜನೆಗೆ ಬೇಕಾದ ಆ್ಯಪ್ಗಳು ಬಿಟ್ಟು ಉಳಿದಿದ್ದೆಲ್ಲವೂ ಕೂಡ ಆ್ಯಪ್ಗಳು ಬ್ಲಾಕ್ ಆಗ್ತವೆ. ಕ್ಲಿಕ್ ಮಾಡಿದ್ರು ಕೂಡ ಅವು ಓಪನ್ ಆಗಲ್ಲ ಆ ಮೋಡ್ ಎಂಡ್ ಆಗೋ ತನಕ. ಆ ರೀತಿ ಅದು ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಅದು ಒಂದು ಒಂಬತ್ತು ಒಂಬತ್ತುವರೆ ತನಕ ಇರುತ್ತೆ. ಅದಾದ ಮೇಲೆ Sleep ಮೋಡೇ ಆನ್ ಆಗಿಬಿಡುತ್ತೆ. Sleep ಮೋಡ್ ಆನ್ ಆದಾಗ ಫೋನ್ನಲ್ಲಿ ನಾಲ್ಕು ಬೇಸಿಕ್ ಆ್ಯಪ್ಸ್ ಬಿಟ್ಟು ಉಳಿದಿದ್ದೆಲ್ಲವೂ ಕೂಡ ಶಟ್ ಡೌನ್ ಆಗ್ತವೆ. ಅದು ಬೆಳಗ್ಗೆ ಏಳೋ ತನಕವೂ ಕೂಡ, ಬೆಳಗ್ಗೆ ಐದುವರೆ ಆರು ಗಂಟೆವರೆಗೂ ಕೂಡ ಆ Sleep ಮೋಡೇ ಆನ್ ಇರುತ್ತೆ. ಸೊ ನೀವು ಕೂಡ ನಿಮ್ಮ ಫೋನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಆಪ್ಷನ್ ಇದೆ ಅಂತ ಹೇಳಿ ಚೆಕ್ ಮಾಡ್ಕೋಬಹುದು. ಈ ರೀತಿ ಮೋಡ್ಸನ್ನು ಸೆಟ್ ಮಾಡ್ಬೋದು. ಯಾವಾಗಲೂ ಡಾರ್ಕ್ ಮೋಡೇ ಇಟ್ಕೊಳ್ಳಿ. ಮಲ್ಗಕ್ಕಿಂತ ಒಂದು ಗಂಟೆ ಮುಂಚೆ ನೀವು ಫೋನನ್ನು ಯೂಸ್ ಮಾಡೋದೇ ನಿಲ್ಲಿಸ್ಬಿಡಿ. ಡಾರ್ಕ್ ಮೋಡ್ನಲ್ಲಿ ಯೂಸ್ ಮಾಡ್ತೀನಿ ಅಂತ ಲಾಸ್ಟ್ ಒನ್ ಅವರ್ ಯೂಸ್ ಮಾಡಬೇಡಿ. ಲಾಸ್ಟ್ ಒನ್ ಅವರ್ ಮೆಡಿಟೇಷನ್ಗೆ, ನಿಮ್ಮ ಫ್ಯಾಮಿಲಿಯೊಂದಿಗೆ ಮಾತನಾಡೋಕೆ, ಊಟ ಮಾಡಿ ಒಂದು ರೌಂಡ್ ವಾಕ್, ಮನೆಯಲ್ಲೇ ಆ ಕಡೆ ಈ ಕಡೆ ವಾಕ್ ಮಾಡ್ತೀರಾ, ಹೊರಗೆ ಹೋಗಿ ವಾಕ್ ಮಾಡ್ತೀರಾ, ಈ ಥರದಕ್ಕೆ ಏನಕ್ಕಾದರೂ ಯೂಸ್ ಮಾಡಿ. ಆಮೇಲೆ ಫ್ಯಾಮಿಲಿಯೊಂದಿಗೆ ಮಾತನಾಡ್ತಾ ಟೈಮ್ ಸ್ಪೆಂಡ್ ಮಾಡಿ, ಯಾವುದಾದ್ರೂ ಪುಸ್ತಕವನ್ನು ಓದ್ತಾ ಬೇಕಾದರೂ ಕೂಡ ಟೈಮ್ ಸ್ಪೆಂಡ್ ಮಾಡಿ, ಆಮೇಲೆ ನೀವು ನಿದ್ದೆಗೆ ಜಾರ್ಬೋದು. Just before going to bed, ಇನ್ನೇನು ಮಲಗಕ್ಕಿಂತ ಜಸ್ಟ್ ಮುಂಚೆ ನೀವು ಡೀಪ್ ಬ್ರೀದಿಂಗನ್ನು ಒಂದು ಫೈವ್ ಟೆನ್ ಮಿನಿಟ್ಸ್ ಪ್ರಾಕ್ಟೀಸ್ ಮಾಡಿದ್ರೂ ಕೂಡ ಗಮನ ಕೊಟ್ಟು, ಉಸಿರಾಟದ ಮೇಲೆ ಗಮನ ಕೊಟ್ಟು ಡೀಪ್ ಬ್ರೀದಿಂಗ್, ಎಂಟು ಸೆಕೆಂಡ್ ಇನ್ಹಲೇಷನ್, ಎರಡು ಸೆಕೆಂಡ್ ಹೋಲ್ಡ್, ಎರಡು ಮೂರು ಸೆಕೆಂಡ್ ಬೇಕಾದರೂ ಮಾಡ್ಬೋದು, ಮತ್ತು ಎಂಟು ಸೆಕೆಂಡ್ ಎಕ್ಸಲೇಷನ್, ಹೊರಗೆ ಹಾಕೋದು ಉಸಿರನ್ನು. ಆ ಥರ ಒಂದು ಐವತ್ತು ಸೈಕಲ್ಲು ಅಥವಾ ನಲವತ್ತು ಸೈಕಲ್ಲು ನೋಡಿ ಎಷ್ಟಾಗುತ್ತೆ ಅಂಥೇಳಿ, ಐದು ನಿಮಿಷನೋ ಹತ್ತು ನಿಮಿಷನೋ ಅಥವಾ ಹದಿನೈದು ನಿಮಿಷನೋ ಗಮನ ಕೊಟ್ಟು ಮಾಡಿದ್ರೆ ನಿಮಗೆ ನಿದ್ದೆ ಹಾಗೇ ತೂಗೋಕೆ ಶುರುವಾಗುತ್ತೆ. ನಿಮ್ಮನ್ನು ತೂಗಿ ತೂಗಿ ತಗೊಂಡೋಗಿ ಹಾಸಿಗೆ ಮೇಲೆ ಹಾಕುತ್ತೆ ನಿದ್ದೆ. ನೀವು ಮಲ್ಕೊಂಡು ಕೂಡ ಇದನ್ನು ಮಾಡ್ಬೋದು. ಹಾಗೆ ನಿದ್ದೆಗೆ ಹೋಗಿದ್ದು ಗೊತ್ತಾಗದೇ ಇರೋ ಥರ ನೀವು ನಿದ್ದೆ ಮಾಡ್ಬೋದು. ಆದರೆ ನಿಮ್ಮ ದೈನಂದಿನ ಜೀವನದ ಸಮಸ್ಯೆಗಳು ನಿಮ್ಮನ್ನು ತಪೋಭಂಗ ಮಾಡೋಕ್ಕೆ ಪ್ರಯತ್ನ ಪಡ್ತವೆ. ಆದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನೀವು ಕಾನ್ಸಂಟ್ರೇಷನ್ ಗಳಿಸ್ತಾ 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 ಅದ್ರ ಮೇಲೆ ಕಂಟ್ರೋಲ್ ಸಾಧಿಸ್ತಾ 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 ನಿಮಗೆ ಅದ್ರ ಬಗ್ಗೆ ಒಂದು ಹೋಲ್ಡ್ ಸಿಗ್ತಾ ಹೋಗುತ್ತೆ. ನೀವು ಈಸಿಯಾಗಿ ನಿದ್ದೆಗೂ ಹೋಗ್ತೀರಿ. ಜೊತೆಗೆ ಮಲಗೋಕ್ಕಿಂತ ಮುಂಚೆ ಸ್ಟ್ರೆಸ್ ಫ್ರೀ ಆಗಿಬಿಡ್ತೀರಿ. ನಿಮ್ಮ ದಿನದ ಎಲ್ಲ ಸ್ಟ್ರೆಸ್ಸನ್ನು ನೀವು ಕಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಮನಸ್ಸು ಶಾಂತವಾಗುತ್ತೆ, ಹೃದಯ ಬಡಿತ ನಾರ್ಮಲ್ ಆಗುತ್ತೆ, ದೇಹ ಹಗುರವಾಗಿ ನಿದ್ದೆಗೆ ಹೋಗುತ್ತೆ. ಮಿಲಿಟರಿ ಮೆಥಡ್, ಎರಡು ನಿಮಿಷದಲ್ಲಿ ನಿದ್ದೆ. ಸ್ನೇಹಿತರೆ, ಎರಡನೇ ಮಹಾಯುದ್ಧದ ಟೈಮ್ನಲ್ಲಿ ಅಮೆರಿಕನ್ ನೇವಿಯಲ್ಲಿ ಈ ಫಾಸ್ಟ್ ಸ್ಲೀಪಿಂಗ್ ಮೆಥಡ್ ಅನ್ನ ಪ್ರಯೋಗ ಮಾಡಲಾಗಿತ್ತಂತೆ. ಸೈನಿಕರು ನಮ್ಮ ನಿಮ್ಮಂತೆ ಆರಾಮಾಗಿ ಯಾವಾಗಲೂ ಕೂಡ ಬೆಡ್ ಮೇಲೇ ಉರುಳಾಡ್ಕೊಂಡಿರೋಕ್ಕಾಗಲ್ಲ. ಗ್ಯಾಪ್ ಸಿಕ್ಕಾಗ ಬೆಟ್ಟ ಕಾಡು ಎಲ್ಲೇ ಇರಲಿ ಸ್ವಲ್ಪ ನಿದ್ದೆ ಮಾಡಿಬಿಡ್ಬೇಕಾಗತ್ತೆ. ಮತ್ತೆ ಅವರು ಕಾಂಬ್ಯಾಟ್ ರೆಡಿ ಆಗಬೇಕಾಗತ್ತೆ. ಹೀಗಾಗಿ ಲಾಯ್ಡ್ ಬಡ್ ವಿಂಟರ್ ಅನ್ನೋ ಒಲಿಂಪಿಕ್ ರನ್ನಿಂಗ್ ಕೋಚ್ ಒಬ್ಬರು ಮಿಲಿಟರಿಯವರಿಗೆ ಈ ಮೆಥಡ್ನ ಡೆವಲಪ್ ಮಾಡಿದ್ರಂತೆ. ಎಷ್ಟೇ ಭಯಂಕರ ಶಬ್ದ ಇದ್ರು, ಎಂತಹ ಜಾಗ ಇದ್ರು ಎರಡು ನಿಮಿಷಗಳಲ್ಲಿ ನಿದ್ದೆಗೆ ಜಾರಬಹುದು ಅಂತ. ಈ ಸಂಬಂಧ Relax and Win Championship Performance ಅನ್ನೋ ಪುಸ್ತಕವನ್ನು ಕೂಡ ಅವರು ಬರೆದಿದ್ದಾರೆ. ಈ ಮೆಥಡ್ ನಾವೀಗ ನೋಡ್ತಾ ಹೋಗೋಣ. ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ನಾನೇನು ಫಾಲೋ ಮಾಡ್ತೀನಿ ಅಂತ, ಅದೇ ಥರ ಇದೆ, ಬಟ್ ಇನ್ನಷ್ಟು ಅಡ್ವಾನ್ಸ್ಡ್ ಆಗಿದೆ ಅದು. ನೋಡಿ, ನಿಧಾನವಾಗಿ ಉಸಿರಾಟದ ಮೇಲೆ ಮಾತ್ರ ಫೋಕಸ್ ಮಾಡಬೇಕು. ನಿಧಾನಕ್ಕೆ ಉಸಿರು ಒಳಗೆ ತಗೋಬೇಕು. ನಂತರ ನಮ್ಮ ಮುಖದಲ್ಲಿರೋ ಪ್ರತಿಯೊಂದು ಮಸಲನ್ನು ರಿಲ್ಯಾಕ್ಸ್ ಮಾಡ್ತಾ ಹೋಗಬೇಕು. ಮೊದಲು ಹಣೆಯಿಂದ ಶುರು ಮಾಡಿ ಕೆನ್ನೆ, ಬಾಯಿ, ದವಡೆ, ಕಣ್ಣಿನ ಕೆಳಗಿನ ಮಸಲ್, ನಾಲಿಗೆ, ಹೀಗೆ ಒಂದೊಂದೇ ಮುಖದ ಮಸಲ್ಗಳನ್ನು, ಭಾಗಗಳನ್ನು ರಿಲ್ಯಾಕ್ಸ್ ಮಾಡ್ತಾ ಹೋಗಬೇಕು. ಮುಖ ಆದಮೇಲೆ ಹಾಗೆ ಕತ್ತು, ಭುಜ, ತೋಳುಗಳನ್ನು ರಿಲ್ಯಾಕ್ಸ್ ಮಾಡಬೇಕು. ಭುಜಗಳು ಕೆಳಮುಖವಾಗಿರಬೇಕು. ಆನಂತರ ತೋಳು, ರಟ್ಟೆ, ಮುಂದೋಳು, ಕೈ, ಬೆರಳು, ಹೀಗೆ ದೇಹದ ಒಂದೊಂದೇ ಭಾಗವನ್ನು ರಿಲ್ಯಾಕ್ಸ್ ಮಾಡ್ತಾ ಬರಬೇಕು. ಹಾಗೆ ಇಡೀ ದೇಹವನ್ನು ರಿಲ್ಯಾಕ್ಸ್ ಮಾಡಬೇಕು. ಇದು ಈ ಮೆಥಡ್ನಲ್ಲಿ ಹೇಳಲಾಗಿದೆ. ಈ ಮನುಷ್ಯ ಇದನ್ನು ತನ್ನ ತಾನು ಡೆವಲಪ್ ಮಾಡಿದ್ದು ಅಂತ ಬರ್ಕೊಂಡಿದ್ದಾರೆ. ಬಟ್ ಭಾರತದಲ್ಲಿ ಶವಾಸನ ಅಂತಿದೆಯಲ್ಲ, ಅದರಲ್ಲೂ ಕೂಡ ಇದನ್ನೇ ಹೇಳ್ಕೊಡ್ಲಾಗುತ್ತೆ. ಯೋಗದಲ್ಲೂ ಕೂಡ ಈ ಮೆಥಡ್ ಇದೆ. ಮಸಲ್ಸನ್ನು ರಿಲ್ಯಾಕ್ಸ್ ಮಾಡ್ತಾ ಹೋಗೋದು ಇದೆ. ಶತಮಾನಗಳಿಂದ, ಪುರಾತನ ಕಾಲದಿಂದಲೂ ಕೂಡ ನಮ್ಮಲ್ಲಿ ಇದನ್ನು ಫಾಲೋ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಓಕೆ, ಇರಲಿ, ಇವರು ಮೆಥಡ್ ಅಂತ ಹೇಳಿದಾರಲ್ಲ, ಅದ್ರ ಪ್ರಕಾರ ರೀತಿ ದೇಹವನ್ನು ರಿಲ್ಯಾಕ್ಸ್ ಮಾಡಿಬಿಡೋದು. ಅದಾದ ಬಳಿಕ ಒಂದು ಕಾಮ್ ಇಮೇಜ್ ಮೇಲೆ, ಉದಾಹರಣೆಗೆ ಒಂದು ಸಮುದ್ರ ನೋಡ್ತಾ ಇದ್ದೀವಿ, ಖಾಲಿ ಸಮುದ್ರ, ಅಥವಾ ಸ್ವಚ್ಛಂದ ಆಕಾಶ ನೋಡ್ತಾ ಇದ್ದೀವಿ ಅನ್ನೋ ಕಲ್ಪನೆ ಮಾಡ್ಕೋಬೇಕು. ಒಂದು ವೇಳೆ ಕಲ್ಪನೆ ಮಾಡ್ಕೊಳ್ತಿರುವಾಗ ನಿಮಗೆ ಡೈವರ್ಷನ್ ಆಗ್ತಿದೆ ಅಂತ ಅನಿಸಿದ್ರೆ don't think ಅಂತ ಹತ್ತು ಸೆಕೆಂಡ್ ಕಾಲ ಮನಸ್ಸಿನ ಒಳಗೆ ನೀವು ಹೇಳ್ಕೋಬಹುದು. ಹೀಗೆಲ್ಲ ಮಾಡೋದ್ರಿಂದ ನಮ್ಮ ಅಟೆನ್ಷನ್ ಬೇರೆಲ್ಲ ಯೋಚನೆಗಳಿಂದ ಹೊರಬರೋಕ್ಕೆ ಸಹಾಯ ಆಗುತ್ತೆ. ಮೈಂಡ್ನಲ್ಲಿ ನಡೀತಾ ಇರೋ ಚಟುವಟಿಕೆಗಳು ಸ್ಟಾಪ್ ಆಗ್ತವೆ. ಬಾಡಿ ರಿಲ್ಯಾಕ್ಸ್ ಆಗೋದ್ರಿಂದ ನಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ, ಹಾರ್ಟ್ ರೇಟ್ ಸ್ಲೋ ಆಗುತ್ತೆ. ಇದರಿಂದ Melatonin ಉತ್ಪತ್ತಿ ಹೆಚ್ಚಾಗಿ ನಿದ್ದೆ ಮಾಡುವಂತ ನಿಮಗೆ ಸಂದೇಶ ರವಾನೆ ಆಗುತ್ತೆ ದೇಹಕ್ಕೆ. ಇದೆಲ್ಲ ಆಗಲೇ ಹೇಳಿದಾಗೆ ಮೊದಲ ದಿನಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಲ್ಲ, ಹತ್ತು ಪರ್ಸೆಂಟ್ ಸಿಗ್ಬೋದು, ಕೆಲವರಿಗೆ ತರ್ಟಿ ಪರ್ಸೆಂಟ್ ಸಿಗ್ಬೋದು, ಕೆಲವರಿಗೆ ಮೊದಲ ದಿನನೇ ಫಿಫ್ಟಿ ಪರ್ಸೆಂಟ್ ಸಿಕ್ಬಿಡ್ಬೋದು. ಅವರವರ ವೈಯಕ್ತಿಕ ಸ್ಥಿತಿಗತಿ ಇವಾಗ ಹೇಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಬಟ್ ಪ್ರಾಕ್ಟೀಸ್ ಶುರು ಮಾಡಿದ್ರೆ over the period of time ನೀವು ಇದನ್ನು ಅಚೀವ್ ಮಾಡ್ಬೋದು. ಫೋರ್ ಸೆವೆನ್ ಏಯ್ಟ್ ಮೆಥಡ್, ಈ ಮೆಥಡನ್ನು ಡಾಕ್ಟರ್ ಆಂಡ್ರೂ ವೇಲ್ ಡೆವಲಪ್ ಮಾಡಿದ್ದಾರೆ. ಬಟ್ ಇವ್ರು ಹೇಳ್ಕೊಂಡಿದ್ದಾರೆ, ಕ್ರೆಡಿಟ್ ಕೊಟ್ಟಿದ್ದಾರೆ, ಪ್ರಾಣಾಯಾಮದ ಆಧಾರದ ಮೇಲೆ ಡೆವಲಪ್ ಮಾಡಿರೋದು ಅಂತ. ಇದರಲ್ಲಿ ನಿಮ್ಮ ತುಟಿಗಳನ್ನು ಈ ವಿಸಲ್ ಹೊಡೆಯುವಾಗ ಮಾಡ್ತೀವಲ್ಲ, ಆ ರೀತಿ ಮಾಡಬೇಕಾಗತ್ತೆ. ಆದರೆ ವಿಸಲ್ ಹೊಡೆಯುವಾಗ ಗಾಳಿಯನ್ನು ಆಚೆ ಹಾಕ್ತೀವಿ, ಇಲ್ಲೂ ಗಾಳಿಯನ್ನು ಹೊರಗೆ ಹಾಕಬೇಕಾಗತ್ತೆ. ಬಳಿಕ ತುಟಿಗಳನ್ನು ಕ್ಲೋಸ್ ಮಾಡಿ ಮೂಗಿನ ಮೂಲಕ ಗಾಳಿಯನ್ನು ಒಳಗೆ ತಗೋಬೇಕು. ಜೊತೆಗೆ ಇದೇ ವೇಳೆ ನಾಲ್ಕರವರೆಗೆ ಕೌಂಟ್ ಮಾಡ್ತಾ ಹೋಗಬೇಕು. ಇದಿಷ್ಟು ಆದಮೇಲೆ ಏಳು ಸೆಕೆಂಡ್ಗಳ ಕಾಲ ಉಸಿರನ್ನು ಹೋಲ್ಡ್ ಮಾಡಬೇಕು, ಬಿಗಿ ಹಿಡಿಬೇಕು. ಇದು ಬಹಳ ಇಂಪಾರ್ಟೆಂಟ್. ನಂತರ ಎಂಟು ಸೆಕೆಂಡ್ಗಳ ಕಾಲ ತುಟಿಯನ್ನು ಮುಂಚಿನಂತೆ ಮಾಡಿ ಗಾಳಿಯನ್ನು ಮತ್ತೆ ಹೊರಗೆ ಹಾಕಬೇಕು. ಇದೇ ರೀತಿ ಫೋರ್ ಸೆವೆನ್ ಏಯ್ಟ್ ಅಂತ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನಿದ್ದೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ವೆರಿ ಇಂಪಾರ್ಟೆಂಟ್ ಒಂದಷ್ಟು ಜನರಲ್ ರೂಲ್ಸ್ ಇದೆ ಸ್ನೇಹಿತರೆ, ನಾನು ಕೂಡ ಫಾಲೋ ಮಾಡೋ ರೂಲ್ಸ್ ಇದು. ಒಂದು, Caffeine ಇರುವ ಯಾವುದೇ ಪಾನೀಯವನ್ನು, ಕಾಫಿ ಟೀ ಆಗಿರಲಿ ಯಾವುದೇ ಆಗಿರಲಿ, ಅದನ್ನು ನೀವು ಮಧ್ಯಾಹ್ನದ ಮೇಲೆ ಕುಡಿಯೋದನ್ನು ಅವಾಯ್ಡ್ ಮಾಡಿ. ಅದರಿಂದ ನಿಮ್ಮ Sleep Pattern ಮೇಲೆ ಕೆಟ್ಟ ಪರಿಣಾಮ ಉಂಟಾಗೇ ಆಗುತ್ತೆ. ಕೆಲವರು ರಾತ್ರಿ ಕೆಲಸ ಮುಗಿಸಿ ಹೋದ್ಮೇಲೆ ಊಟ ಮಾಡಿ ಕಾಫಿ ಕುಡಿಯೋದು, ಟೀ ಕುಡಿಯೋದು ಮಾಡ್ತಾರೆ. ಅವ್ರಿಗೆ ನಿದ್ದೆ ಹೆಂಗೆ ಬರೋಕ್ಕೆ ಸಾಧ್ಯ? ತುಂಬ ಕೆಟ್ಟ ಅಭ್ಯಾಸ ಇದು. ಕುಡಿಲೇಬೇಕು ಕಾಫಿ ಟೀ ಅಂತಿದ್ರೆ ಬೆಳಿಗ್ಗೆ Morning ಗೆ ಇಟ್ಕೊಂಡ್ರೆ ಓಕೆ, ಒಂದು ಮಟ್ಟಿಗೆ ಓಕೆ. ಅದಾದಮೇಲೆ ಅದನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿದ್ರೆ ಬೆಸ್ಟ್. ಅದೊಂದಾಯಿತು. ನೆಕ್ಸ್ಟ್, ಆಗಲೇ ಹೇಳಿದ ಹಾಗೆ ಮೊಬೈಲ್ ಮತ್ತು ಸ್ಕ್ರೀನ್ನ ಅವಾಯ್ಡ್ ಮಾಡೋದು ಹೇಗೆ ಅಂತ ನಿಮಗೆ ನಾನು ಹೇಳಿದೆ. ಡಿಸ್ಟ್ರಾಕ್ಷನ್ಸನ್ನು ಅವಾಯ್ಡ್ ಮಾಡೋದು ಹೇಗೆ ಅಂತ ಆವಾಗಲೇ ಹೇಳಿದೆ, ಅದನ್ನು ಫಾಲೋ ಮಾಡೋದು. ಮೂರನೇದು, ಬೆಳಿಗ್ಗೆ ಏಳುವ ಸಮಯವನ್ನು ಫಿಕ್ಸ್ ಮಾಡ್ಕೊಳ್ಳೋದು. ರಾತ್ರಿ ಒಂದು ದಿವಸ ಹತ್ತು ಗಂಟೆ ಮಲ್ಗೋಕ್ಕಾಗ್ಬೋದು, ಕೆಲವೊಂದ್ಸಲ ಕೆಲಸ ಇದ್ದಾಗ ಹನ್ನೊಂದು ಗಂಟೆಗೆ ಮಲ್ಗೋಕ್ಕಾಗ್ಬೋದು, ಕೆಲವೊಂದು ಸಲ ಒಂಬತ್ತುವರೆಗೆ ಮಲ್ಗೋಕೆ ಆಗಬಹುದು, ಕೆಲವೊಂದು ಸಲ ಹನ್ನೆರಡು ಗಂಟೆ ಆಗ್ಬೋದು ಮಲ್ಗೋಕೆ. ಆದರೆ ಏಳೋ ಟೈಮ್ ಫಿಕ್ಸ್ಡ್ ಇರಬೇಕು. ಐದುವರೆಗೆ ಏಳ್ತೀರಂತ ಡಿಸೈಡ್ ಮಾಡಿದ್ರೆ ರಾತ್ರಿ ಎಷ್ಟೊತ್ತಿಗೆ ಮಲಗಿರಲಿ, ಏಳೋ ಟೈಮನ್ನು ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಒಂದು ದಿವಸ ನಿದ್ದೆ ಕಮ್ಮಿ ಆಯಿತಾ, ನೆಕ್ಸ್ಟ್ ಡೇನ ಸ್ವಲ್ಪ ಬೇಗ ಮಲ್ಗೋಕೆ ಟ್ರೈ ಮಾಡಿ. ಆದರೆ ಏಳೋ ಟೈಮನ್ನು ಯಾವ ಕಾರಣಕ್ಕೂ ಚೇಂಜ್ ಮಾಡಬೇಡಿ, ಅದು ಫಿಕ್ಸ್ಡ್ ಇರಬೇಕು. ಅಲಾಮನ್ನು ನಿಮ್ಮ ಹತ್ತಿರ ಇಡಬೇಡಿ, ಇಲ್ಲ ಹಿಂಗೆ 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 ಹೊಡೆದು ಅದನ್ನು ಆಫ್ ಮಾಡೋ ಸಾಧ್ಯತೆ ಇರುತ್ತೆ.
ದೂರದಲ್ಲಿಡಿ, ಇನ್ನೊಂದು ರೂಮಲ್ಲಿಡಿ, ಎದ್ದು ಹೋಗಿ ಆಫ್ ಮಾಡೋ ಥರ ಇರಬೇಕು. ಆವಾಗ ಎಚ್ಚರ ಆಗೇ ಆಗುತ್ತೆ. ಕೆಲವೊಂದು ಸಲ ತೀರಾ ಲೇಟ್ ಆಗಿರುತ್ತೆ, ಒಂದು ಒಂದೂವರೆ ಆಗಿರುತ್ತೆ ಮಲಗಬೇಕಾದ್ರೆ, ಆವಾಗಲೂ ಐದು ಗಂಟೆಗೆ ಏಳಬೇಕಾ? ಇಲ್ಲ, ಹಂಗೆ ಇಟ್ಕೋಬೇಡಿ. ನೀವೊಂದು ಟೈಮ್ ಬ್ಯಾಂಡ್ ಇಟ್ಕೊಳ್ಳಿ. ನೀವು ಏಳೋ ಸಮಯ ಐದೂವರೆ ಅಂತಾದರೆ ಜನರಲ್ ಆಗಿ ನೀವು ಐದು ಗಂಟೆಯಿಂದ ಆರು ಗಂಟೆಯ ಅವಧಿಯ ಒಂದು ಸ್ಟ್ರೆಚ್ ಅಂತ ಇಟ್ಕೊಳ್ಳಿ. ಲೇಟ್ ಆಗಿರೋ ಟೈಮ್ನಲ್ಲಿ ನೀವು ಆರು ಗಂಟೆವರೆಗೂ ಹೋಗಬಹುದು ಅಂತ, ಅಥವಾ five thirty to six thirty ನಾನು ಏಳೋ ಟೈಮ್ ಅಂತ ಇಟ್ಕೊಳ್ಳಿ. ಅದಕ್ಕಿಂತ ಲೇಟ್ ಯಾವ ಕಾರಣಕ್ಕೂ ಆಗಕ್ಕೆ ಬಿಡಲ್ಲ ಅನ್ನೋ ಥರನೇ ನೀವು ಪ್ಲ್ಯಾನ್ ಮಾಡ್ಕೊಂಡಿರಬೇಕು. ಅಷ್ಟು ನೀವು ಆ ಕಡೆ ಈ ಕಡೆ ಮಾಡ್ಬೋದು, ಅದಕ್ಕಿಂತ ಹೆಚ್ಚು ಮಾಡೋಂಗಿಲ್ಲ. ಆ ರೀತಿ ಮಾಡ್ಕೊಳ್ಳಿ. ಲೇಟ್ ಆಗಿರೋದನ್ನು ಸ್ವಲ್ಪ ಸ್ಟ್ರೆಚ್ ಮಾಡೋಕ್ಕೆ ಅವಕಾಶ ಇಟ್ಕೊಳ್ಳಿ. ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ, ಓಕೆ ಐದುವರೆಗೆ ಏಳ್ತೀರಿ, ಎದ್ದು ಬಂದು ಅಲ್ರಾಮ್ ಆಫ್ ಮಾಡ್ತೀರಿ, ಪಕ್ಕದ ರೂಮಲ್ಲಿ ಇಟ್ಟಿರ್ತೀರಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ ಬೆಳಕನ್ನು ನೋಡಬೇಕು. ವಿಂಡೋ ಓಪನ್ ಮಾಡಿ ಬೆಳಕನ್ನು ನೋಡಿ, ನೀರು ಕುಡಿತಾ, ಒಂದು ಗ್ಲಾಸ್ ನೀರು ಕುಡಿತಾ ಬೆಳಗಿನ ಪರಿಸರವನ್ನು ನೋಡಿ. ಹಕ್ಕಿಗಳು ಹಾರಾಡೋಕೆ ಶುರು ಮಾಡಿರ್ತವೆ, ಇನ್ನೂ ಕೆಲ ಅರ್ಲಿ ರೈಸರ್ಸ್ ಆಲ್ರೆಡಿ ವಾಕಿಂಗ್ ಹೋಗ್ತಿರ್ತಾರೆ. ಜಗತ್ತು ಮಲಗಿರೋದಿಲ್ಲ, ತನ್ನ ಚಟುವಟಿಕೆಯನ್ನು ಆರಂಭ ಮಾಡಿರುತ್ತೆ. ಓ, ನಾನೇ ಲೇಟಾ ಅಂತ ನಿಮಗನ್ಸುತ್ತೆ. ಜೊತೆಗೆ ಬೆಳಗ್ಗೆ ಬೆಳಗ್ಗೆ ಬೆಳಕನ್ನು ನೋಡೋದ್ರಿಂದ, ಆ ಅರ್ಲಿ Morning ನ ರೇಸನ್ನು ಕಣ್ಣಿಗೆ ತಗೊಳ್ಳೋದ್ರಿಂದ ನಮ್ಮ ಮೆದುಳಿಗೆ ಆಯಿತು ಎದ್ದೇಳು, ಇನ್ನು ಮಲಗಬೇಡ, ಎನರ್ಜೆಟಿಕ್ ಆಗು ಅನ್ನೋ ಸಂದೇಶ ರವಾನೆ ಮಾಡೋಕೆ, ನಿಮ್ಮ ದೇಹಕ್ಕೆ ಮೆದುಳು ರವಾನೆ ಮಾಡೋಕೆ ಅದರಿಂದ ಹೆಲ್ಪ್ ಸಿಗುತ್ತೆ. ಜೊತೆಗೆ ಗ್ರೀನ್ರಿಯನ್ನು ಬೆಳಗ್ಗೆ ಬೆಳಗ್ಗೆ ನೋಡೋದ್ರಿಂದ, ಮನುಷ್ಯ ಗ್ರೀನ್ರಿಯಲ್ಲೇ ಇದ್ದು ಬಂದವನಲ್ವಾ, ಇವಾಗ ನಾವು ಕಾಂಕ್ರೀಟ್ ಕಾಡು ನೋಡ್ತಿರೋದು, ಜೆನೆಟಿಕಲಿ ನಾವು ಆ ರೀತಿ ಡಿಸೈನ್ ಆಗಿದ್ದೀವಿ. ಅದರಿಂದಲೂ ನಮಗೆ ಬೆಳಿಗ್ಗೆ ಎದ್ದಿರೋದು ಹಿಂಸೆ ಅಂತ ಅನ್ಸಲ್ಲ, ಪ್ಲೆಸೆಂಟ್, ಓಕೆ ನಾನು ಎದ್ದು ಒಳ್ಳೆ ಕೆಲಸ ಮಾಡಿದೆ, ಎಷ್ಟು ಚೆನ್ನಾಗಿದೆ Morning ಅಂತ ಫೀಲ್ ಆಗುತ್ತೆ. ಇನ್ನು ಹೇಳ್ತಾ ಹೋದರೆ ಸುಮಾರು ಹೇಳ್ಬೋದು. Morning ಹ್ಯಾಬಿಟ್ಸ್ ಬಗ್ಗೆನೇ ಪ್ರತ್ಯೇಕವಾಗಿ ನಿಮಗೆ ನಾವು ಇನ್ನೊಂದು ರಿಪೋರ್ಟ್ನಲ್ಲಿ ಮಾಹಿತಿಯನ್ನು ಕೊಡಬಹುದು. ಇಲ್ಲಿಗೆ ಸಾಕು. ನಿದ್ದೆ, ನಿದ್ದೆಯನ್ನು ಅಚೀವ್ ಮಾಡೋದು ಹೇಗೆ, ಬೆಳಗ್ಗೆ ಏಳೋದು, ಅಲ್ಲಿ ತನಕ ನಾವು ಈಗ ಮಾಡಿದ್ದೀವಿ. ಮುಂದೆ Morning ಹ್ಯಾಬಿಟ್ಸ್ ಬಗ್ಗೆ ನಾವು ಪ್ರತ್ಯೇಕವಾಗಿ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀವಿ. ನಿಮಗೆ ಆಸಕ್ತಿ ಇದ್ದರೆ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.